ವಾರ್ಡಿನ ಸಮಸ್ಯೆಗಳ ಬಗ್ಗೆ ಕೇಳಲು ಹೋದ್ರೆ ಅಟ್ರಾಸಿಟಿ ಕೇಸು ಹಾಕ್ತೀನಿ ಅಂತ ಹೆದರಿಸ್ತಾರೆ. ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಚಲಪತಿ ವಿರುದ್ಧ ನಗರದ ಅಲ್ಲಾಬಕಾಶ್ ಆರೋಪ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 18ರ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶದ ಜನರ ಸಮಸ್ಯೆಗಳ ಕುರಿತು ನಗರಸಭೆ ಪೌರಾಯುಕ್ತ ಚಲಪತಿ ಅವರಲ್ಲಿ ಕೇಳಲು ಹೋದ್ರೆ ಹೋಗೋ ಆಚೆ, ಜಾಸ್ತಿ ಮಾತಾಡಿದ್ರೆ ಅಟ್ರಾಸಿಟಿ ದೂರು ದಾಖಲಿಸುತ್ತೇನೆ ಎಂದು ಬೆದರಿಸ್ತಾರೆ ಎಂದು ಅಲ್ಲಾಬಕಾಶ್ ಆರೋಪಿಸಿದ್ದಾರೆ. ನಗರಸಭೆ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಮಾರು 2 ವರ್ಷಗಳಿಂದ ನಗರಸಭೆಯಿಂದ ನಮ್ಮ ವಾರ್ಡ್ಗೆ ಕೆಲಸ ಕಾರ್ಯಗಳು ಮಾಡುವ ಸಮಯದಲ್ಲಿ ನಗರಸಭೆ ಸದಸ್ಯೆ ಎಂಬ ಸೌಜನ್ಯಕ್ಕೆ ಕರೆಯದೆ ಅವರ ಇಷ್ಟಾನುಸಾರ ಮುಂದುವರಿಸಿಕೊಂಡು ಹೋಗಿರುತ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಅಡಿಯಲ್ಲಿ 18ನೇ ವಾರ್ಡಿನ ನಮ್ಮ ಹೆಂಡತಿ ಸದಸ್ಯೆಯಾಗಿದ್ರೂ ಲೆಕ್ಕಕ್ಕಿಲ್ಲದಂತೆ ನಗರಸಭೆ ಪೌರಾಯುಕ್ತರು ವರ್ತಿಸುತ್ತಿದ್ದಾರೆ ಎಂದು ನಗರಸಭೆ ಸದಸ್ಯೆ ಗಂಡನಾದ ಅಲ್ಲಾಬಕಾಶ್ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ನಮ್ಮ ವಾರ್ಡಿನಲ್ಲಿ ಅನೇಕ ಸಮಸ್ಯೆಗಳಿದ್ದು, ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ಸ್ವಚ್ಛತೆ ಈ ಬಗ್ಗೆ ಕೇಳಲು ಹೋದ್ರೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಟ್ರಾಸಿಟಿ ಕೇಸು ಹಾಕಿಸುತ್ತೇನೆ ಅಂತ ಹೆದರಿಸುತ್ತಾರೆ. ನಮ್ಮ ವಾರ್ಡಿನ ನಗರಸಭೆ ಸದಸ್ಯೆಯ ಪತಿಯಾದ ನನಗೆ ಈ ರೀತಿ ಮಾಡಿದ್ರೆ ಬೇರೆ ಸಾಮಾನ್ಯ ಜನರಿಗೆ ಇವರು ಇನ್ಯಾವ ರೀತಿಯಲ್ಲಿ ಮಾತನಾಡುತ್ತಾರೋ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ನಗರಸಭೆ ಸದಸ್ಯರಾದ ದೇವಳಂ ಶಂಕರ್, ಸುಲ್ತಾನ, ಗೌಸ್ ಪಾಷಾ, ಕೃಷ್ಣಪ್ಪ, ಮುಖಂಡರಾದ ಅಪ್ಪುಗುಂಡು ಮಧು, ಅಲ್ಲು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಗರದಲ್ಲಿ 2.5 ವರ್ಷದಿಂದ ಯಾವುದೋ ಒಂದು ಕೆಲಸ ಆಗಲಿ ನಗರಸಭೆಯಲ್ಲಿ ನಮಗೆ ಏನಕ್ಕೂ ಲೆಕ್ಕಕ್ಕೆ ಮಾಡೋದಿಲ್ಲ. ಗ್ರ್ಯಾಂಟ್ಸ್ ಆಗಲಿ ಇನ್ನೊಂದಾಗಲಿ ಏನನ್ನ ಬಂದರೆ ಒಂದು ಎಸ್ಟಿಮೇಟಿಗೆ ಬರ್ತಾರೆ ಅಧಿಕಾರಿಗಳು, ಅದಕ್ಕೆ ಕೂಡ ನಮಗೆ ಕರೆಯಲ್ಲ. ಒಂದು ಈಜುಡಿದಾಗಲಿ ಕರೀತಾ ಇಲ್ಲ. ಇವು ಮೊನ್ನೆಗೆ ಮೊನ್ನೆ ಪೈಪ್ಲೈನ್ ಹಾಕಿದ್ರು. ಆ ಪೈಪ್ಲೈನ್ಗೂ ನಮಗೂ ಕರೆದಿಲ್ಲ, ನನಗೆ ಗೊತ್ತಿಲ್ಲ. ಪೈಪ್ಲೈನ್ ಹಾಕ್ಬಿಟ್ಟಿದ್ದಾರೆ ಒಂದು 500 ಮೀಟ್ರಷ್ಟು. ಇರೋ ಪೈಪ್ಲೈನ್ಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. 10 ದಿನ ಆಯಿತು ಅದು. ಇವರು ಅರ್ಧ ಗಂಟೆದಲ್ಲಿ ಪೈಪ್ಲೈನ್ ಏನೋ ಮುಚ್ಚಿಬಿಟ್ಟು ಹೊರಟೋಗ್ಬಿಟ್ರು. ಅದು 10 ದಿನದಿಂದ ರೆಡಿ ಮಾಡ್ತಾ ಇದ್ದೀವಿ ಆ ಮಟನ್ ಅಂಗಡಿಗಳ ಹತ್ರ. ಆ ಪೈಪ್ಲೈನ್ ಮಾತ್ರ ಸರಿ ಆಗ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಪೈಪ್ಲೈನ್ ಅದು. ಇಲ್ಲಿ ಇಂಜಿನಿಯರ್ಗೆ ಫೋನ್ ಮಾಡಿದೆ, ಏನಪ್ಪ ಇಲ್ಲಿ ಹಾಕ್ಬಿಟ್ಟಿದ್ದಾರೆ, ನಮ್ಮ ಗಮನಕ್ಕೂ ಬಂದಿಲ್ಲ, ವಾಲ್ಯೂಮೆನ್ಗೂ ಹೇಳಿಲ್ಲ, ಪೈಪ್ಗಳೆಲ್ಲ ಹೊಡೆದೋಗ್ಬಿಟ್ಟಿದೆ ಅಂದರೆ ಅಣ್ಣ ನನಗೂ ಗೊತ್ತಿಲ್ಲ ಅಣ್ಣ, ಅವ್ರು ಆಗ್ತಾ ಇರೋದು. ಇವ್ರಿಗೆ ಗೊತ್ತಿಲ್ಲ ಅಂದರೆ ಇನ್ನೆಷ್ಟು ಮಾತ್ರ ಇರೋ ಜವಾಬ್ದಾರಿ ಇದೆ ಅವ್ರಿಗೆ, ನಗರಸಭೆ ಜವಾಬ್ದಾರಿ ಎಷ್ಟು ಅವ್ರ ಹತ್ರ ತಗೊತಾ ಇದ್ದಾರೆ. ಹಾಗಾದರೆ ಎಲ್ಲಿಂದನೋ ಬಂದವನು ಇಷ್ಟು ದರ್ಬಾರ್ ನಡೆಸ್ಬೇಕಂದ್ರೆ ಇವ್ರು ಎಷ್ಟು ಮೆಕ್ತಾ ಇರಬೇಕು. ಅದೊಂದಾಯ್ತು. ಮೊನ್ನೆ ನಾವು ಹಕ್ಕುಪತ್ರಗಳು ಹಿಂದಿನ ಶಾಸಕರಿದ್ದಾಗ ಹಕ್ಕುಪತ್ರಗಳು ಕೊಟ್ಟಿದ್ವಿ. ಆ ಹಕ್ಕುಪತ್ರ ಎಲ್ಲ ಕೊಡೋದಕ್ಕೂ ಈ ಸೊತ್ತುಗಳು ಇವಾಗ ಆಗ್ತಾ ಇದೆ. ಅದು ನಮ್ಮ ಗಮನಕ್ಕೆ ತಗೊಂಡು ಬರ್ದಿರ ಯಾರೋ ಬೇರೆ ಕೈಯಲ್ಲಿ ಏರಿಯಾದಲ್ಲಿ ನಮ್ಮ ಜೊತೆಯಲ್ಲೇ ಇದ್ದಿದ್ದು ನಮ್ಮ ಮಿತ್ರರು, ನಮ್ಮ ಹುಡುಗರ ಕೈಯಲ್ಲೇ ಇವರು ಮಾಡಿಸ್ತಾ ಇದ್ದಾರೆ. ಕಮಿಷನರನ್ನು ಮಿನಿಸ್ಟರ್ ಇಬ್ಬರು ಸೇರಿ ಮಾಡಿಸ್ತಾ ಇದ್ದಾರೆ ಅವ್ರ ಹುಡುಗರ ಕೈಯಲ್ಲಿ. ನಾನು ಹೇಳಿದೆ, ಇವಾಗ ಅವ್ರಿಗೆ ಮಾತಾಡಿ ಪ್ರಯೋಜನ ಇಲ್ಲ. ನಾನು ಮಾತಾಡಬೇಕಾಗಿರೋದು ಇವ್ರಿಗೆ, ಇಲ್ಲಾಂದರೆ ಅಧಿಕಾರಿಗಳು ಮಾಡಬೇಕು, ಇಲ್ಲ ಅಂದರೆ ಇವ್ರು ಮಾಡಬೇಕು. ಕೌನ್ಸಿಲರ್ಸು ನಾವು ಜೊತೆಯಲ್ಲಿದ್ದು ಮಾಡಬೇಕು. ನಾವಿಬ್ಬರು ಮಾಡಲಿಲ್ಲ ಅಂದರೆ ಇನ್ನು ಅವ್ರು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿಗೆ ನಾನು ಹೋಗಿ ಮಾತಾಡೋದು. ನಾವು ನಾವು ಕಿತ್ತಾಡ್ಕೊಂಡು ಊರು ಚೆನ್ನಾಗಿದೆ, ತಣ್ಣಗಿದೆ, ಆರಾಮಾಗಿ ಯಾವುದು ಗಲಾಟೆಗಳು ಇನ್ನೊಂದು ಇನ್ನೊಂದು ಯಾವುದೂ ಇಲ್ಲ. ನಾವು ಮಾತಾಡಬೇಕಾಗಿದ್ರೆ ಇವಾಗ ನಾವು ನಾವು ಕಿತ್ತಾಡ್ಕೊಂಡ್ರೆ ಇದನ್ನ ಮಜಾ ನೋಡೋದು. ಇವಾಗ ಎಲ್ಲ ಜಾತಿಗಳಿಗೂ ಸಪ್ರೇಟ್ ಸಪ್ರೇಟ್ ಮಾಡಾಯ್ತು. ಇವಾಗ ನಮ್ಮ ಜಾತಿಗೆ ಹಿಡ್ದಿದ್ದಾರೆ. ಇವಾಗ ನಾವು ನಾವು ಕಿತ್ತಾಡ್ಕೊಂಡು ನಾವು ಸತ್ತಿದ್ರೆ ಪಾಪ ಇವ್ರಿಗೂ ಒಳ್ಳೇದು. ನಾ ಯಾಕಂದರೆ 20 ವರ್ಷ ನಾವು ಅಲ್ಲಿದ್ದೀವಿ. ಆತನ ಹೆಂಗೆ, ಆತನ ಬುದ್ಧಿ ಏನೋ, ಆತನ ಕೆಟ್ಟ ಬುದ್ಧಿ ಏನೋ ಎಲ್ಲ ನೋಡಿದ್ದೀವಿ ನಾವು. ನಮ್ಮ ಜೊತೆಯಲ್ಲಿ ಇದು ಒಂದೇ ಸಲ ಅಲ್ಲ, 2-3 ಸಲ ಹಿಂಗೆ ಅವ್ರ ಕೈಯಲ್ಲೇ ಮಾಡಿಸ್ತಾ ಇದ್ದಾರೆ. ಇನ್ನೇನೋ ಗಲಾಟೆಗಳಾಗಿ ಇನ್ನೊಂದಾದರೆ ಯಾರಿಗಾಗೋದದು? ಅದು ಬಂದ್ಬಿಟ್ಟು ಕಮಿಷನರ್ಗೆ ಹೇಳೋಣ ಅಂತ ಬಂದ್ವಿ. ನೋಡಪ್ಪ ಹಿಂಗೆ ಮಾಡಿಸ್ತಾ ಇದೆಯಾ, ಇದು ತಪ್ಪು. ಅಧಿಕಾರಿಗಳು ಬಂದು, ಏ ನೀನು ಯಾರು ಹೇಳಕ್ಕೆ, ಗೆಟ್ ಔಟ್, ನೀನು ಯಾರು, ಈ ಥರ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಅವನು ಏನೇನೋ ಬೈದಿದ್ದಾನೆ. ಈಗ ನಮ್ಮ ಮುಸ್ಲಿಮ್ಸ್ಗೆ 1% ಮರ್ಯಾದೆ ಇಲ್ಲ ಇಲ್ಲಿ ವಾರ್ಡಲ್ಲಿ. ಇವಾಗ ಅವರು ಮಾಡ್ತಾರೆ ಪರ್ಸೆಂಟು ಅವರು ಎಲ್ಲ ರಿಕಾರ್ಡ್ಸ್ ಎಲ್ಲ ಕಲೆಕ್ಟ್ ಮಾಡಿ ಮಾಡ್ತಾ ಇದ್ದಾರೆ. ನಾವು ಯಾಕಂದರೆ ಅವ್ರಿಗೆ ಮಾತಾಡೋದು ಬೇಡ ಪಾಪ, ಅವ್ರು ನಮ್ಮ ಜೊತೆಯಲ್ಲೇ ಇದ್ದವ್ರೆ, ಅವ್ರಿಗೆ ಮಾತಾಡಿ ಏನು ಪ್ರಯೋಜನ. ಅದೇ ಇವ್ರಿಗೆ ಮಾತಾಡೋಣ ಅಂತ ಬಂದೆ. ಬಂದುಬಿಟ್ಟಿದ್ದೆ, ಇವರು ಹೊಡಿಯೋಕ್ಕೆ ಬರ್ತಾ ಇದ್ದಾರೆ, ಗಲಾಟೆನೇ ಮಾಡೋಕ್ಕೆ ಬರ್ತಾ ಇದ್ದಾರೆ, ನೀನು ಯಾರು, ನೀನು ಹೆಂಗೆ, ನೀನು ಆಚೆ ಹೋಗು ಅಂತ ಇವರೆಲ್ಲ ಹೇಳ್ತಾ ಇದ್ದಾರೆ. ಇವಾಗ ಈತಂದು ಒಂದು ಕಡೆ ಇದ್ದರೆ, ಇವಾಗ ವಾರ್ಡಲ್ಲಿ ಅವ್ರಿಗೆ ಏನಾರು ನಾನು ಮಾತಾಡಿ ಏನಾನ ಹೆಚ್ಚು ಕಡಿಮೆ ಆದರೆ, ಅಕಸ್ಮಾತ್ ಏನಾನ ಕಿತ್ತಾಡ್ಕೊಂಡು ಏನಾನ ನಾವು ಇದು ಮಾಡಿದ್ರೆ ಆತನಿಗೆ ನಮ್ಮ ಜಾತಿ ಜಾತಿಗೆ ಇಕ್ಕಕ್ಕೆ ಭಾಳ ಇಷ್ಟ ಪಾಪ ಆತನಿಗೆ. ಈ ಜಾತಿ ಜಾತಿಗಳದ್ದು ಇದೇ ಆಗೋಗ್ಬಿಟ್ಟಿದೆ. ಇನ್ನೂ 2-3 ಸಲ ಆ ಥರ ನಮ್ಮ ಮೇಲೆ ಆಗಿದೆ. ಇವಾಗ ಮತ್ತೆ ಮಾಡಬೇಕು, ಏನನ್ನ ಒಂದು ಇದು ಮಾಡಬೇಕು ಅಂತ ಅವ್ರದ್ದು ಪ್ರಯತ್ನ. ಅಲ್ಲಿ ಬಂದರೆ ಹಂಗೆ, ಇಲ್ಲಿ ಬಂದು ಏನನ್ನ ಮಾತಾಡಿದ್ರೆ ಇದನ್ನ ಅಟ್ರಾಸಿಟಿ ಅದು ಇದು ಅಂತ ಕಮಿಷನರ್ ಹೇಳ್ತಾನೆ, ಇಲ್ಲೇನು ಮಾತಾಡೋಂಗಿಲ್ಲ. ಯಾವ ಥರ ನಡ್ಕೊಂಡು ಹೋಗ್ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಒಂದು ಕೌನ್ಸಿಲರ್ಸ್ ಇದೆ ಹಂಗಿದ್ರೆ ಈ ಬೇರೆ ಮಾಮೂಲಿ ಪಬ್ಲಿಕ್ದು ಏನು, ಯಾವ ಥರ ಮಾಮೂಲಿ ಪಬ್ಲಿಕ್ಗೆ ನಾವು ಇದು ಮಾಡಬೇಕು? ಇವಾಗ ನಮ್ಮ ಜೊತೆಯಲ್ಲಿ ಇದ್ದವ್ರಿಗೆ ಎತ್ ಕಟ್ಟಿದ್ರು, ನೀನು ಬಿ ಫಾರ್ಮ್ ಕೊಡ್ತೀನಪ್ಪ ಅಂತ. ಆತನಿಗೆ ಎತ್ ಕಟ್ಟಿದ್ದೆ ಪಾಪ. ಇವಾಗ ಆತನಿಗೂ ಮುಗ್ಸೋಕ್ಕೆ ಇನ್ನೊಬ್ಬನ ರೆಡಿ ಮಾಡಿದ್ದಾರೆ. ಯಾರು, ಇಮ್ರಾನ್, ಪೇಪರ್ ಇಮ್ರಾನ್ ಅಂತ. ಅವು ಎಲ್ಲ ಕೆಲಸ ಮಾಡ್ತಾನೆ ಅವನಿಗೆ ಎತ್ ಕಟ್ಟಿದ್ದಾರೆ. ಇವಾಗ ಅವನು ಇದು ಮಾಡ್ತಾ ಇದ್ದಾನೆ. ನಾವು ಹೇಳೋದೇನಂದ್ರೆ, ನೀವು ಯಾರಿಗನ್ನ ಎತ್ ಕಟ್ಕೊಳ್ಳಪ್ಪ, ಯಾರಿಗೆ ಒಂದು ಮಾತು ಕೊಟ್ಟಿರ್ತೀಯ ಇಲ್ಲ ಅವ್ರಿಗೊಂದು ಹಿಂದೆ ಮಾತು ಕೊಟ್ಟಿರೋರ್ಗೆ ಅಂಥವ್ರಿಗೆ ಅವ್ರು ಫಸ್ಟ್ ಅವ್ರಿಗೆ ಬಿ ಫಾರಮ್ ಕೊಡಿ, ಮತ್ತೆ ನೀವು ಇಮ್ರಾನ್ಗೆ ಇನ್ನೊಬ್ರಿಗೆ ಕೊಡೋದು ಏನೋ ನಿಮ್ಮ ಬಾಧೆ ನೀವು ತಿಳ್ಕೊಳ್ಳಿ ಅಂತ. ಅದು ನಿಮ್ಮ ಇದು ಎಲ್ಲ ತಗೊಂಡು ಬಂದು ನಮ್ಮ ಮೇಲೆ ನೀವು ಇದು ಮಾಡಿದ್ರೆ ಇದು ಸರಿ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಪತ್ರಗಳು ಕೊಟ್ವಿ, ಅದು 270 ಹಕ್ಕುಪತ್ರಗಳು ನಾವು ಏರಿಯಾಗೆ ಹಿಂದಿನ ಮಾಜಿ ಶಾಸಕರು ಇದ್ದಾಗ ಕೊಡಿಸಿದ್ವಿ. ಆವಾಗ ಕೊಡಿಸೋವಾಗ ಕೂಡ ಇವ್ರು ಫುಲ್ ಆಪೋಸಿಟ್ ಮಾಡಿದ್ರು. ನಾವು ಅವ್ರ ಪಾರ್ಟಿಯಲ್ಲೇ ಇದ್ವಿ ಆವಾಗ. ಇದ್ರೇನು ನಾನು ಜನಗಳಿಗೆ ಒಳ್ಳೇದಾಗಿರಲಿ ಅಂತ ಇವಾಗ ನಾನು ಹಕ್ಕುಪತ್ರಗಳು ಮಾಡಿಸ್ಕೊಟ್ಟೆ. ಮಾಡಿಸ್ಕೊಟ್ಮೇಲೆ ನನ್ನ ಮೇಲೆ ಎಷ್ಟೆಷ್ಟು ಇದು ಬಂತು, ಇವಾಗ ಇವರೇ ಅದಕ್ಕೆ ಇದು ಮಾಡ್ತಾ ಇದ್ದಾರೆ. ಇನ್ನೊಂದೇನೆಂದರೆ, ಈಗ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಸಹ ಹಿಂದಿನ ಸಲ ಅವ್ರ ಹಕ್ಕುಪತ್ರಗಳು ಕೊಟ್ಟಿದ್ದಕ್ಕೋಸ್ಕರ ಇವಾಗ ಈ ಸೊತ್ತುಗಳು ಆಗ್ತಾ ಇರೋದಕ್ಕೋಸ್ಕರ, ಅವ್ರ ಹಕ್ಕುಪತ್ರಗಳು ಮಾಡಿ ಕೊಟ್ಟಿದ್ದಕ್ಕೋಸ್ಕರನೇ ಈ ಸೊತ್ತು ಆಗ್ತಾ ಇರೋದು. ಅದರಿಂದ ಅವ್ರಿಗೆ ಹೃದಯಪೂರ್ತಿಯಾಗಿ ನಾವೆಲ್ಲರೂ ಜನ ಚಿಂತಾಮಣಿ ಜನತೆಯಿಂದ ಅವ್ರಿಗೆ ಶುಭ ಆಗಲಿ ಅಂತ ನಾವು ಧನ್ಯವಾದಗಳು ಹೇಳ್ತಾರೆ.